ನನ್ನವರೇ ನನಗೆ ಕೊನೆಗೆ ಮುಳ್ಳಾದರು, ಕನಸುಗಳು ಒಡೆದವು, ಆಸೆಗಳು ಮುಳುಗಿದವು. ಓಹೋ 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 ಓಹೋ.
ಲೇ, ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ವಾಂಚ್ ಬಿಡ್ತೀನಿ ನೋಕ.
ಮಾವು, ನಾನೇನು ಮಾಡಿದಮ್ಮ? ನನ್ನ ಪಾಡ್ಗೆ ನಾನು ಇದ್ದೀನಿ.
ಯಾರ ಹತ್ರ ನನ್ನ ಕಷ್ಟ ಹೇಳ್ಕೊಂಡೇಳು? ಇದ್ದಿದ್ದು ಒಂದು ಹೆಣ್ಣು ಮಗು, ಅವಳ ಮಗ ಮುಚ್ಚೋಗ ಅವಳಿಗ ಒಂದು ಕೆ ಜಿ ಬಂಗಾರ ಬೇಕಂತೆ, ಹೊಸ ಕಾರ್ ಬೇಕಂತೆ. ನಾನು ಎಲ್ಲಿಂದ ತಂದುಕೊಳ್ಳಿ, ಎಲ್ಲಿಂದ ತಂದ್ಕೊಳ್ಳಿ ಹೇಳು? ಅವಳನ ಇದ್ದಿದ್ರೆ ಅವಳ ಹತ್ರನ ಕಷ್ಟ ಹೇಳ್ಕೊಂಬೋದಾಗಿತ್ತು.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಲೇ
ಅಯ್ಯೋ, ಗೀತಿನ ಕೂಗ್ತಾ ಇದ್ದೀನಿರಾ? ತವರಿಗೆ ಬಾ ತಂಗಿ. ಅಮ್ಮ, ಓ ಹೋಗಮ್ಮ, ಬಂದ್ಬಿಟ್ಟು ನಿನ್ನ ಮಗಳು.
ಗೀತಿ,
ಅಮ್ಮ.
ಗೀತಿ ಹೆಂಗಿದೆಯಾ? ಚೆನ್ನಾಗಿದೇನೆ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಮ್ಮ? ಬಾ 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 ಬಾ.
ನನ್ನ ಮಗಳಿಗೆ ನೋಡಿ ನನ್ನ ಕಷ್ಟ ಎಲ್ಲ ತಿಳಿದ್ಬಿಟ್ಟದೆ, ಅದಕ್ಕೆ ಹೇಳ್ತಾವಳೆ. ಅಳ್ಬೇಡ, ಸುಮ್ಮನೆ ಇರಮ್ಮ. ಏನು ಮಾಡೋಕ್ಕಾಗ್ತದೆ, ಆಗಿದ್ದ ಆಗೋಯ್ತು. ಅವ್ರ ಹೊಟ್ಟೆಗ್ಳುದ್ದೋಗ.
ಬಾ ನಡಿ ಬಾ ಒಳಕ. ಇರ್ಲಿ ಬಿಡ.
ಯಾಕೆ ನಮ್ಮ ಮನೆಗಿದ್ದಾಗ ಹೆಂಗಿದ್ದೆ ಗುಂಡು ಗುಂಡ್ಗ, ಇದಕ್ಕೆ ಹಿಂಗೆ ಸರ್ಗೋಗಿದ್ಯಾ? ನಿಮ್ಮ ಅತ್ತೆ ಏನು ಊಟ ಹಾಕ್ತಾಳೋ ಇಲ್ಲೇ?
ನೀನು ಆಟ ಹುಟ್ಟಿರೋಳು ಆ ಅವಳ್ಗ ಅವರತ್ತೆ ಊಟ ಹಾಕೋದು? ಹಾಂ, ಇವಳೇ ಅವ್ರ ಅತ್ತೆ ಊಟ ಹಾಕಿದ್ರೆ ಅವತ್ತೆ ಹಾಸ್ಕ ಹಾಕಿತ್ತಾಳೆ. ಓಹೋ, ನಿನ್ನ ಮಗಳೇನು ಕಮ್ಮಿ ಆದ ಸ್ವಾಮಿ ಎಲ್ಲ.
ಬಾಯಿ ಮುಚ್ಕೊಂಡು ಕೂತ್ಕೊಳ, ಕೂತ್ಕೊಳ, ಬಾಯಿ ಮುಚ್ಕೊಂಡು.
ಯಾಕಮ್ಮ ಅಳ್ತಾ ಇದೆಯಾ?
ಅಯ್ಯೋ, ಏನು ಹೇಳಿ ಹೋಗಮ್ಮ, ಏನು ಹೇಳಿ ಹೋಗು. ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ ಬಿಡ ಗೀತೆ. ಯಾಕೆ ಸುಮ್ಮನೆ? ನಿನ್ನ ತಮ್ಮನು ಬೆಳಗ್ಗೆ ಹೋಗಿ ಯಾವ್ದು ಅವಳನ್ನ ಮದುವೆ ಮಾಡ್ಕೊಂಬಂದವನಮ್ಮ.
ಯಾರಮ್ಮ, ಪ್ರಸಾದ್ನ?
ಹ್ಞೂನಮ್ಮ, ಅವನೇ. ಇವನು ಹೊಟ್ಟೆ ಹುಟ್ಟೋಗ, ಇವನು ಅವಳೆ ಅವಳನ್ನ ಕಟ್ಕೊಂಬನ್ನು. ಇವನ ಮೇಲೆ ಆಸೆ ಇಟ್ಕೊಂಡಿದ್ದೆ, ಸಾವುಕಾರ ಮನೆಗನ ಹೆಣ್ಣು ತರೋಣ ಅಂತ. ಈ ನನ್ನ ಮಗನೂ ಹಿಂಗೆ ಮಾಡಿದ್ನು. ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ ಹೋಗಮ್ಮ.
ಲೇ ಅಣ್ಣ, ಯಾಕೋ ಕಾಲಿಗೆ ಮುರ್ಕೊಂಡು ಕೂತಿದ್ಯಾ? ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಏನಾಯ್ತು ಅಣ್ಣ? ಎಲ್ಲ ಆಕ್ಸಿಡೆಂಟ್ ಏನಾಯ್ತೇನೋ?
ಆಕ್ಸಿಡೆಂಟು ಇಲ್ಲ, ಏನೂ ಇಲ್ಲ, ನಾನೇ ಕಾಲಿಗೆ ಮುರಿದಾಕಿರೋದು. ಹ್ಞೂ, ಮುರಿದಾಕಿ ಮೂಲೆ ಕುಳ್ತಿದ್ದೀನಿ.
ಯಾಕಮ್ಮ, ಏನು ಮಾಡಿದಮ್ಮ ಅಣ್ಣ ಅಂತ ತಪ್ಪು?
ಅಯ್ಯೋ, ಆ ಸಿದ್ದಾಪುರದಾಗ ಇದ್ನಮ್ಮ ಜಮೀನು ತಕೊಂಡು, ಅವಳೆ ಅವಳೆ ಸುಶೀಲಿ ಸುಪನಾತಿ ಅಂತ ಅವಳಿಂದ ಬಿದ್ದುಬಿಟ್ಟಿದ್ನು. ಎಷ್ಟು ಸತಿ ಹೋಗಿ ಹಿಡ್ಕೊಂಬರೋದು ಹೇಳು? ಅದಕ್ಕೆ ಕಾಲಿಗೆ ಮುರಿದು ಮನೆ ಕುಳ್ಸಿದ್ದೀನಿ.
ಸಿದ್ದಾಪುರದಳ ಅವಳು ಸುಶೀಲಿನಾ?
ಹ್ಞೂ.
ಅಯ್ಯೋ, ನಂದು ಹತ್ತು ಸಾವಿರ ರೂಪಾಯಿ ಎತ್ಕೊಂಡು ಹೋಗ್ಬಿಟ್ಟಿದ್ಲಮ್ಮ, ನೆನ್ನೆ ಹೋಗಿ ಕಿತ್ಕೊಂಬನ್ನಿ. ಲೇ ಯಾಕೆ ಲೇ ಗೀತೆ, ಲೇ ಗೀತಿ ಕೊತ್ತಿ, ಯಾಕೆ ಕಿತ್ಕೊಂಬಂದಿದ್ವಾ? ಸುಶೀಲಿ ಹತ್ರನೇ ಇದ್ದಿದ್ರೆ ಏನೇ ಆಗ್ಬಿಡ್ತಾ ಇತ್ತು? ಏನು ಹತ್ತು ಸಾವಿರ ರೂಪಾಯಿ ನೀನು ದೊಡ್ಡ ಬಿಲ್ಡಿಂಗ್ ಕಟ್ಬಿಡ್ತಾ ಇದ್ದ? ನೀನ್ ಎಂತವಳ ನೀನು?
ಬಾಯಿ ಮುಚ್ಕೊಂಡು ಕೂತ್ಕೊಬೇಕು. ಪರ್ಕೆಗೆ ಹನ್ನೆರಡು ಹಾಕಿ ಕಿತ್ಕೊಂಬಂದೇನಮ್ಮ. ಅವಳಿಗೆ ಒಳ್ಳೆ ಮಾತು ಹೇಳಿದ್ರೆ ಅರ್ಥ ಆಗಲ್ಲ.
ಮುಗಿದ್ಬಿಟ್ಟು ಬಂದಿದ್ದೀನಮ್ಮ ಚೆನ್ನಾಗೆ.
ಯಾಕೆ, ಏನೈತೆ, ಯಾಕೆ ಅಳ್ತಾ ಇದೆಯಾ? ಹಾಂ,
ಅಮ್ಮ, ನನ್ನ ಜೀವನ ಎಲ್ಲ ಹಾಳಾಗೋಯ್ತಮ್ಮ.
ಹಾಳಾಗೋಯ್ತು. ಯಾಕೆ? ಹಾ, ಸಮುದ್ರದಾಗ ಏನೋ ಟೀಮರ್ ಗಿಮರ್ ಬಿಟ್ಟಿದ್ದ, ಅದು ಮುಳುಗೋಯ್ತಾ ಹೆಂಗೆ?
ಬಾಯಿ ಮುಚ್ಕೊಂಡು ಕೂತ್ಕೊಳ. ಏನಾಯ್ತಮ್ಮ, ಏನಾಯ್ತೆ, ಯಾಕೆ ನಿಮ್ಮ ಯಜಮಾನ್ ನೋಡಿದ್ರೆ ಹಂಗೆ ಕೂತವನೆ, ಏನಾಯ್ತು?
ಇವತ್ತು ಆಸ್ಪತ್ರೆಗೆ ಹೋಗಿದ್ನಮ್ಮ, ಕಿಡ್ನಿ ಕಿತ್ಕೊಂಡ್ಬಿಟ್ಟವ್ರೇನೋ. ಅಯ್ಯೋ ಗೀತಿ, ಅಂತ ಕೆಲಸ ಆಗೋಯ್ತೆ. ಎಷ್ಟು ಲಕ್ಷ ಕೊಟ್ರೆ ಗೀತಿ ಕಿಡ್ನಿ ಕಿತ್ಕೊಂಡ್ಬಿಟ್ರ? ಅಯ್ಯೋ ಪಾಪ, ಇನ್ನು ಚಿಕ್ಕ ವಯಸ್ಸೇ ನನ್ನ ತಂಗಿ ಕಾಯಿ ಅಂತ ಕೆಲಸ ಮಾಡ್ಬಿಟ್ರು ಕಿಡ್ನಿ ಕಿತ್ಕೊಂಡು.
ಏನಕ್ಕಮ್ಮ ಆಸ್ಪತ್ರೆಗೆ ಹೋಗಿದ್ದಿದ್ದು?
ಅಮ್ಮ ಮನೆ ಹೋಗಿದ್ರಿ ನಾವು, ರಕ್ತ ಎಲ್ಲ ಟೆಸ್ಟ್ ಮಾಡಿದ್ರು. ಹ್ಞೂ ಹ್ಞೂ ಕಿಡ್ನಿ ಕಿತ್ಕೊಳ್ಳೋ ಮುಂಚೆ ರಕ್ತ ಎಲ್ಲ ಟೆಸ್ಟ್ ಮಾಡ್ತಾರೆ. ನಿಜವೇ ನಿಜವೇ ಈ ಮಾತು. ಹ್ಞೂ
ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ಅದೇನೇ ಕಷ್ಟ ಬಂದಿದ್ರು ನಾನಿದ್ದೀನಿ, ನಾನು ಪರಿಹಾರ ಮಾಡ್ತೀನಿ. ಅಳ್ಬೇಡ ಸುಮ್ಮನೆ.
ಹ್ಞೂ ಅಲ್ಬೇಡ ಸುಮ್ಮನೆ. ಹ್ಞೂ ಬಡ್ಡಿ ಬಂಗಾರಿ ಎಲ್ಲ ನೋಡ್ಕೊಂತಾರೆ ಸುಮ್ಮನೆ.
ರಕ್ತ ಏನಕ್ಕಂತೆ ತಗೊಂಡಿದ್ದವ್ರ?
ಅಮ್ಮ ಮಕ್ಳು ಆತವ ಇಲ್ಲ ಅಂತ ಪರೀಕ್ಷೆ ಮಾಡ್ಸಕ್ ಹೋಗಿದ್ನಿ. ಒಂದಿನ ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಇವತ್ತು ಹೋಗಿದ್ನಮ್ಮ.
ಏನು ಹೇಳಿದ್ರಮ್ಮ, ಏನಂತೆ?
ಅಮ್ಮ ನನ್ನ ಜೀವನ ಎಲ್ಲ ಹಾಳಾಗೋಯ್ತಮ್ಮ. ಲೇ ಹೇಳ್ಬಿಟ್ಟನ ಅಳು, ಇಲ್ಲ ಹತ್ಬಿಟ್ಟನ ಹೇಳು. ಸರಿಯಾಗಿ ಬುಗ್ಲಾ.
ಏನಾಯ್ತಮ್ಮ?
ಡಾಕ್ಟ್ರು ಮಕ್ಳು ಆಗಲ್ಲ ಅಂತ ಹೇಳ್ಬಿಟ್ರಮ್ಮ.
ಅಯ್ಯೋ ಗೀತಿ, ಏನು ಇಂಥ ಮಾತು ಹೇಳ್ತಾ ಇದೀಯಾ? ಯಾಕೆ, ಏನಂತೆ, ಏನೈತೆ, ಯಾಕೆ ಮಕ್ಕಳಾಗಲ್ಲಂತೆ? ಎಲ್ಲ ದೊಡ್ಡ ಆಸ್ಪತ್ರೆಗನ್ನ ತೋರ್ಸೋಣ ಬಿಡಮ್ಮ, ಅದು ಯೋಚನೆ ಮಾಡಬೇಡ ನೀನು. ಹ್ಞೂ
ಹೇಳಿದ್ನತ್ತೆ ನಾನು ದೊಡ್ಡ ಆಸ್ಪತ್ರೆಗೆ ತೋರಿಸ್ತೀವಿ ಅಂತ. ಆ ಡಾಕ್ಟ್ರಮ್ಮನ ಹೇಳಿದ್ಲು, ಸುಮ್ಮನೆ ಆಗಲ್ಲ ಏನೂ ಇಲ್ಲ, ಅವ್ರು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಕೊಡ್ತೀವಿ ಅಂತ ಸುಮ್ಮನೆ ದುಡ್ಡು ಕಿತ್ಕೊಂತಾರೆ, ಏನಕ್ಕೆ ಕೊಡ್ತೀರಾ, ಆಗಲ್ಲ ಮಕ್ಕಳು ಅಂತ ಹೇಳ್ಬಿಟ್ಟು ಆ ಅಮ್ಮನು ನೋಡಿದ್ದು ರಕ್ತ ಪರೀಕ್ಷೆ ಪೇಪರ್ಗಳೆಲ್ಲ ನಮ್ಮ ಕೈಲಿ ಕೊಟ್ಟವಳೆ, ಎಲ್ಲನ ತೋರಿಸಿ ನೀವು ಇದೇ ಹೇಳೋದು ಅಂತ ಹೇಳ್ತಾವ್ರತ್ತೆ. ಏನು ಮಾಡ್ಬೇಕಂತ ನನಗೆ ದಿಕ್ಕೇ ತೋರಿಸ್ತಾ ಇಲ್ಲ ಅಮ್ಮ. ನಾನು ಹೆಂಗಮ್ಮ ಜೀವನ ಮಾಡೋದು, ಯಾರಿಗೋಸ್ಕರ ಬದುಕ್ಲಮ್ಮ ನಾನು?
ಅಯ್ಯೋ ಎಂಥ ಕೆಲಸ ಆಗೋಯ್ತು ಗೀತಿ.
ಮಾವು ಅಳೋದು ಬಿಟ್ಬಿಟ್ಟು ಏನನ್ನ ಹೇಳಮ್ಮ ಅವಳ್ಕ? ನೀನು ಹತ್ಕೊಂಡು ಕುತ್ಕೊಂಡು ಅವಳಿಗೆ ಧೈರ್ಯ ಹೇಳತ್ತಾರ?
ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ಯಾಕೆ ಅಳ್ತೀಯ? ಅಳ್ಬೇಡ ಸುಮ್ಮನೆ ಇರು.
ಅಮ್ಮ ನಾನೇನಮ್ಮ ಮಾಡಲಿ, ಇವಾಗ ಆಡ್ಕೊಂಡು ನಗಿತಾರೆ ನನ್ನನ್ನು. ಇವಾಗ ಮಕ್ಳಾಗಲ್ಲ ಅಂತ ತಿಳಿದ್ರೆ ಇನ್ನೂ ನಗಿತಾರೆ. ನಾನು ಏನು ಮಾಡ್ಲಮ್ಮ, ನೀನೇ ಹೇಳಮ್ಮ. ನಾನಂತೂ ಬದುಕಿರಲ್ಲಮ್ಮ, ಎಲ್ಲನ ಹೋಗಿ ದೂರ ಸತ್ತೋಗ್ಬಿಡ್ತೀನಮ್ಮ. ಐ ಬಂಚೆ, ಓಹ್ ಮಕ್ಳಾಗಿಲ್ಲ ಅಂದಕ್ಕೆ ಸತ್ತೋಗ್ಬಿಡ್ತಾರಂತೆ. ಇವಾಗ ಯಾಕಂತೆ ತೊಂದರೆ ಇರೋದು, ನಿಂಕ ನಿಮ್ಮ ಯಜಮಾನ್ಕ? ನಂಕಂತೆ ಬಿಡು, ನಿಮ್ಮ ಯಜಮಾನ್ಕೇನಲ್ಲ.
ಗೀತಾ, ಲೈ ಗೀತಿ, ಅಳ್ಬೇಡ. ನಾನು ಹೇಳಿದ ಮತ್ತೆ ಕೇಳಿ ನೀನು, ಅಳ್ಬೇಡ ನೀನು.
ಅಳ್ದಿರ ಇನ್ನೇನಮ್ಮ ಮಾಡಲಿ, ಇನ್ನೇನಮ್ಮ ಮಾಡಲಿ ನಾನು ಹೇಳಮ್ಮ.
ಏಯ್, ಎಲ್ಲದಕ್ಕೂ ಒಂದು ಪರಿಹಾರ ಇರ್ತದೆ, ಬಾಯಿ ಮುಚ್ಕೊಂಡಿರು ನೀನು. ಆ ಡಾಕ್ಟ್ರ್ ಅಮ್ಮನ ಹೇಳ್ದಂಗೆ ಬೇರೆ ಆಸ್ಪತ್ರೆಗೆ ಹೋದ್ರು ನಾವು ನೋಡ್ತೀವಿ ನಾವು ನೋಡ್ತೀರಂತ ಉಗ್ದುಗ್ದು ಕಾಸಲ್ಲಿ ಕಿತ್ಕೊಂತಾರೆ. ನಾನು ಹೇಳ್ದಂಗೆ ಮಾಡು ನೀನು.
ಅದೇನೋ ಹೇಳಮ್ಮ, ಅದೇನೋ ಹೇಳು, ಮಕ್ಳು ಆತವಂತಂದ್ರೆ ಏನು ಬೇಕಾದ್ರೂ ಮಾಡ್ತೀನಿ.
ನೋಡ, ನಾನು ಹೇಳಿದ ಕೆಲಸ ನೀನು ಮಾಡಿದ್ರೆ ನೀನು ಇವತ್ತು ರಾಣಿನೇ, ನಾಳೆನೂ ರಾಣಿನೇ.
ಏನಮ್ಮ ಹೇಳಮ್ಮ.
ನೋಡ, ನಿಂಗೆ ತಾನೇ ತೊಂದರೆ ಇರೋದು, ನಿಮ್ಮ ಯಜಮಾನ್ಕೇನು ತೊಂದರೆ ಇಲ್ಲಲ್ಲ?
ಇಲ್ಲಮ್ಮ, ನಮ್ಮ ಯಜಮಾನ್ಕೇನು ತೊಂದರೆ ಇಲ್ಲ.
ನೋಡ, ಅದೇನು ಮಾಡ್ತೀಯ ಏನೋ ನಂಗಂತೂ ತಿಳಿದು. ನಿಮ್ಮ ಯಜಮಾನ್ ಒಪ್ಪಿಸ್ಬೇಕು. ತಿನ್ನಕ್ಕೂ ಗತಿ ಇರಲ್ಲ ನೋಡ, ಅಂಥವ್ರ ಮನೆಗಿಂದ ಹೆಣ್ಣು ತಕೊಂಬಂದು ನಿನ್ನ ಗಂಡಕ್ಕೆ ಕಟ್ಟು, ಆಯಿತಾ? ಎರಡನೇ ಮದುವೆ ಮಾಡು. ಅವಳಿಗೆ ಮಕ್ಳು ಆಗೇ ಆತವಲ್ಲ. ಹಾಂ, ಅವಳು ಏನಿದ್ರು ಮನೆ ಕೆಲಸಕ್ಕೆ ಅಷ್ಟೇ ಮೀಸಲಾಗಿರ್ಬೇಕು. ಮನೆ ಜವಾಬ್ದಾರಿ ಎಲ್ಲ ನಿನ್ನ ಕೈಯಾಗಿರ್ಬೇಕು. ಈ ಕೆಲಸ ಮಾಡು ನೀನು.
ಅಮ್ಮ ಅರ್ಥ ಆಗಿಲ್ಲ, ಇನ್ನೊಂದ್ಸತಿ ಹೇಳಮ್ಮ.
ಇವಾಗ ನೀನು ಯಾವ್ದಾರ ಒಂದು ಅನಾಥ ಮಗುನ ದತ್ತಕ್ಕೆ ತಕಂತೀಯಾ?
ಇಲ್ಲಮ್ಮ, ನಂಗೆ ಇಷ್ಟ ಇಲ್ಲ.
ಅದಕ್ಕೆ ನಿಮ್ಮ ಯಜಮಾನ್ಕ ಇನ್ನೊಂದು ಮದುವೆ ಮಾಡು.
ಅಮ್ಮ
ನಾನು ಹೇಳ್ದಂಗೆ ಕೇಳು. ತಿನ್ನಕ್ಕೂ ಗತಿ ಇರ್ಕೂಡ್ದು ಅವ್ರಕ. ಅಂಥವ್ರ ಮನೆಗೆ ಹೆಣ್ಣು ತಕೊಂಬಂದು ನಿಮ್ಮ ಯಜಮಾನ್ಗೆ ಮದುವೆ ಮಾಡು, ಆಯಿತಾ? ಅವಳಿಗೆ ಮಕ್ಳಾತವೆ. ಅವಳು ಏನಿದ್ರು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕಷ್ಟೇ, ಒಬ್ಳು ಕೂಲಿಯಲ್ಲಿದ್ದಂಗೆ. ಹಾಂ, ಎಲ್ಲ ಜವಾಬ್ದಾರಿ ನಿನ್ನ ಕೈಯಾಗೆ ಇರಬೇಕು. ನಿಮ್ಗೇನು ನಿಮ್ಮ ವಂಶಕ್ಕೊಂದು ಕುಡಿಬೇಕು, ಅಷ್ಟಕ್ಕೆ ಮಾತ್ರ ಅವಳನ್ನ ಲಾಯಕ್ಕಾಗಿ ಇಕ್ಕೊಬೇಕು.
ಇಲ್ಲ ಅತ್ತೆ, ನಾನು ಇನ್ನೊಂದು ಮದುವೆ ಆಗಲ್ಲ, ನಂಗೆ ಇಷ್ಟ ಇಲ್ಲ. ನಾನು ಆಗಲ್ಲ ಅಂದರೆ ಆಗಲ್ಲ. ಆಗಲ್ಲ ಅಂತಂದ್ರೆ ಸಂಪಾದನೆ ಮಾಡಿರೋದೆಲ್ಲ ಯಾರು ಕೊಡೋಣ? ಏನು ನಿಮ್ಮ ಅಣ್ಣವ್ರು ಕೊಡೋಣ? ಹಾಂ, ನಿಮ್ಮ ಅಣ್ಣವ್ರು ಕೊಡೋಣ ಹೇಳು, ಏನು ಅಂತ ಗ್ರಚಾರ?
ಗೀತಿ, ಅಳ್ಬೇಡ ನೀನು, ಧೈರ್ಯ ತಕೋ. ನೀನೇ ಮುಂದೆ ಅಂತೂ ನಿಮ್ಮ ಯಜಮಾನ್ಗೆ ಮದುವೆ ಮಾಡು. ಹೆಂಗಿರ್ಬೇಕು ಅವರು, ತಿನ್ನಕ್ಕೂ ಒಂದೊತ್ತಿಗೂ ಕಷ್ಟ ಆಗಬೇಕು. ಅಂಥವ್ರ ಮನೆಗೆ ಹೆಣ್ಣು ತಕೊಂಬ ನೀನು. ಬಿದ್ದಿರ್ತಾಳೆ ನೀನು ಹೇಳ್ದಂಗೆ ಕೆಲಸ ಮಾಡ್ಕೊಂಡು.
ಹೂನೆ ಗೀತೆ, ಹಂಗೆ ಮಾಡಿ, ಅಮ್ಮನ ಹೇಳ್ದಂಗೆ ಹಂಗೆ ಮಾಡು. ತಿನ್ನಕ್ಕೂ ಒಂದು ಹೊತ್ತಿಗೂ ಕಷ್ಟ ಆಗಬೇಕು ಅಂಥವ್ರ ಮನೆ ತಕೊಂಬ. ಅವ್ರು ಹೇಳ್ದ ಮಾತು ಕೇಳ್ತಾರೆ, ಇರೋರ್ ಮನೆಗೆ ತಕೊಂಬಂದ್ರೆ ಅವ್ರು ಹೇಳ್ದ ಮಾತು ಕೇಳಲ್ಲ. ಆಲೋಚನೆ ಮಾಡು. ಗೀತಾ ಎದ್ದೇಳು, ಬಾ ಮನೆಗೆ ಹೋಗೋಣ. ನಾನು ಇನ್ನೊಂದು ಮದುವೆ ಆಗಲ್ಲ, ನಂಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂತಂದ್ರೆ ಏನಪ್ಪ? ಏನು ಅದಕ್ಕೆ ಅರ್ಥ? ಏನು ಆಸ್ತಿ ಎಲ್ಲ ಕಂಡೋರ್ ಪಾಲಾಗ್ಲಿಲ್ಲೇನೋ? ನಿನಗೇನು ತೊಂದರೆ ಇಲ್ಲಲ್ಲ, ಇವಳಿಗೆ ಮಾತ್ರ ತೊಂದರೆ ಇರೋದಲ್ಲ. ಒಪ್ಕೋ, ಏನು ಪರವಾಗಿಲ್ಲ.
ನಂಗೆ ಗೀತಕ್ಕೆ ಮೋಸ ಮಾಡೋಕೆ ಇಷ್ಟ ಇಲ್ಲ.
ಅಯ್ಯೋ, ಅವಳಿಗೆ ಮೋಸ ಮಾಡು, ಅವಳನ್ನ ಓಡಿಸ್ಬಿಡು ಅಂತ ನಾನು ಹೇಳ್ತಾ ಇಲ್ಲ. ನೀನೆಂಟ್ರು ಇವಾಗ ಹೆಂಗಿದ್ಲ ಮುಂದೆನೂ ಹಂಗೆ ಇರ್ತಾಳೆ. ನಿಮ್ಗೇನು ಬೇಕಾಗಿರೋದು ಮಗು ಬೇಕಾಗಿರೋದು.
ಆಯ್ತಮ್ಮ, ಆಯಿತು, ನಾನು ಇವತ್ತು ಈ ಕೆಲಸ ಮಾಡ್ತೀನಿ. ಹ್ಞೂ, ಏನು ತಗೊಂಬಂದು ನಮ್ಮ ಯಜಮಾನ್ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ. ಗೀತಾ ಸುಮ್ಮನೆ ಇರು, ಅವೆಲ್ಲ ಬೇಕಾಗಿಲ್ಲ ನಮ್ಕ.
ಲೇ, ನಿಮ್ಮ ಯಜಮಾನ್ ಮಾತು ನೀನು ಕೇಳಬೇಡ. ಸಂಪಾದನೆ ಮಾಡಿದ್ದೆಲ್ಲ ಯಾರು ಕೊಡ್ತೀಯ ನೀನು? ಹಾಂ, ನಿಮ್ಮ ಭಾವನವ್ರು ಕೊಡ್ತೀನಿ? ಅವರದ ಮೇಲೆ ಆಗ್ತೀಯಲ್ಲ ನೀನು? ಸಾಯೋ ಟೈಮಾಗ ಒಂದು ತೊಟ್ಟು ಬಾಯಕ್ಕೆ ನೀರು ಬಿಡಕ್ಕನ ಯಾರು ಬೇಡ ನಿನಗೆ ಗತಿ.
ಹ್ಞೂ ಸರಿಯಮ್ಮ, ನೀನು ಹೇಳಿದ್ದೆ ಕರೆಕ್ಟು. ಸರಿ, ನಾನು ಓದ್ತೀನಿ, ನಂಗೆ ಅಷ್ಟು ಕೆಲಸ ಇದೆ.
ಇರೇ ಹೋಗಿ ಅಪ್ರೂಪಕ್ಕೆ ಬಂದಿದ್ಯಾ?
ಇಲ್ಲ ಬರ್ತೀನಿ ರಮ್ಮ. ಇಲ್ಲ ನೀನೇನ ಬಾಮ್ಮ ಮನೆಕ. ಅಮ್ಮ ಬಾ ನನ್ನ ಜೊತೆಗ, ನಾಳೆದು ಬಂದ್ಬಿಡಿ ಬಾ, ಬಾಮ್ಮ ನನ್ನ ಜೊತೆಗ.
ಏನಕ್ಕೆ?
ಏ ನೀನು ಬಾ, ನಾನು ಹೇಳ್ತೀನಿ. ಗೀತಾ, ಇನ್ನೊಂದು ಮದುವೆ ಗಿದ್ವೆ ಅಂದ್ರೆ ನಾನು ಒಪ್ಪನಲ್ಲ ನೋಡು, ಇವಾಗ ಹೇಳ್ತಾ ಇದ್ದೀನಿ. ನೀನು ಬಾಯಿ ಮುಚ್ಕೊಂಡಿರ್ಬೇಕು, ನಾನು ಹೇಳ್ದಂಗೆ ಕೇಳಬೇಕು. ನೀನೇನಾದ್ರೂ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನು ಹೆಚ್ಚು ಕಮ್ಮಿ ಮಾಡ್ಕೊಳೋದಂತೂ ಗ್ಯಾರಂಟಿ. ಲೇ ಏನಕ್ಕೆ ಇನ್ನೊಂದು ಮದುವೆ? ಏನು ಕೇಳಿ ನನ್ನ ಮದುವೆ? ಯಾವ್ದಾರ ಒಂದು ಅನಾಥ ಮಗುನ ದತ್ತಕ್ಕೆ ತಗೊಂಡು ನಡಿ. ಯಾರ್ದೋ ಮಗು ಬೇಕಾಗಿಲ್ಲ ನಂಕ, ನಮ್ಮದೇ ಮಗು ಬೇಕು. ಅಮ್ಮ ಬಾಮ್ಮ ನೀನು.
ಪ್ರಸಾದ್ ನೀವತ್ತು ಮದುವೆ ಮಾಡ್ಕೊಂಬಂದವನೇ.
ಇರ್ಲಿ ಅವೆಲ್ಲ ಬಾಮ, ಅವ್ರು ಇರ್ತಾರೆ ಬಾ. ಚಂದ್ರತ್ಗೆ ನೋಡ್ಕೊಂತಾಳೆ ನೀನ್ ಬಾಮ, ಬಂದ್ಬಿಡಿಯ ಬಾ. ಅದೇ ಹೋಗಮ್ಮ, ಹೋಗ್ಲಿ ನೋಡೋಕಮ್ಮ, ಇನ್ನೇನ್ ಮಾಡ್ತೀಯಾ? ನಾನು ಹೇಳ್ತೀನಿ ಹೋಗಿ ಚಂದ್ರಿಕಾ.
ಹ್ಞೂ ಸರಿ ನಡಮ್ಮ.
ನಡಿ ಗಾಡಿ ತಲ್ಲಿ ನಡಿ. ಲೇ ನೀನೇನೋ ಒಂದು ಗತಿ ಇಡಿಸ್ತೀಯ ನನ್ನನ್ನ? ಒಂದು ಗತಿನೂ ಇಡ್ಸಲ್ಲ, ಎರಡು ಗತಿನೂ ಇಡ್ಸಲ್ಲ, ನಡಿ ನೀನು. ಅಮ್ಮ ಬಾ ಹೋಗೋಣ.
ಅದೇನಂತ ಇಲ್ಲೇ ಹೇಳೆ.
ನಾನು ಹೇಳ್ತೀನಿ ಬಾ. ಅಣ್ಣ ಅದಕ್ಕೆ ಕೇಳು, ಅಮ್ಮನ ನಾಳೆಗೆ ಬರ್ತಾಳೆ. ಅಯ್ಯ ಬರ್ದಿರ ಅಲ್ಲೇ ಇಕ್ಕೋಗು. ಮುಂದುವರಿಯುವುದು.